ನಮಸ್ಕಾರ ಸ್ನೇಹಿತರೆ, story wold annu ಚಾನೆಲ್ಗೆ ಸ್ವಾಗತ. ಶ್ರೀಕೃಷ್ಣನ ಮಗ ಯಾರು ಮತ್ತು ಶ್ರೀಕೃಷ್ಣನ ಮಗನಿಗೆ ಯಾವ ಶಾಪದಿಂದ ಅವನು ಜನಿಸಿದನು ಎಂದು ಈ ಕಥೆಯಲ್ಲಿ ತಿಳಿಯೋಣ. <clears throat> Vasudeva ಒಂದು ವಂಶವಾದ ಮತ್ತು ಹಿಂದೆ ಶಿವನ ಕೋಪದಿಂದ ಉರಿದು ಬೂದಿಯಾಗಿದ್ದ ಮನ್ಮಥನು ಕೃಷ್ಣನ ಮಗನಾಗಿ ರುಕ್ಮಿಣಿಯ ಗರ್ಭದಲ್ಲಿ ಜನಿಸಿದ ಎಂದು ಹೇಳುತ್ತಾರೆ. ಇವನು ಕಾಮದೇವ, ಸ್ವರ್ಗಲೋಕಗಳ ಒಬ್ಬ ದೇವತೆ. ಕಾಮದ ಬಯಕೆಗಳನ್ನು ಪ್ರಚೋದಿಸಬಲ್ಲವನು. ದೇವತಾ ಪರಮಪುರುಷನಾದ ಕೃಷ್ಣನಿಗೆ ಹಲವು ವರ್ಷಗಳ ಭಾಗಾಂಶಗಳುಂಟು. ಕೃಷ್ಣನ ನಾಲ್ಕು ಭಾಗಗಳಲ್ಲಿ ವಿಸ್ತೃತ ರೂಪಗಳಾದ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ ಮತ್ತು ಅನಿರುದ್ಧ ನೇರವಾಗಿ ವಿಷ್ಣುವರ್ಗಕ್ಕೆ ಸೇರಿದರು. ಮುಂದೆ ರುಕ್ಮಿಣಿಯ ಗರ್ಭದಲ್ಲಿ ಜನಿಸಿದ ಕಾಮಿನಿಯು ಪ್ರದ್ಯುಮ್ನ ಎಂಬ ಹೆಸರು. ಆದರೆ ಅವನು ವಿಷ್ಣುವರ್ಗದ ಪ್ರದ್ಯುಮ್ನಾಗಿರಲಿಲ್ಲ. ಅವನು ಜೀವತ್ವದ ವರ್ಗಕ್ಕೆ ಸೇರಿದವನು. ಆದರೆ ದೇವತೆ ವರ್ಗದಲ್ಲಿ ವಿಶೇಷ ಶಕ್ತಿಯಾಗಿ ಅವನು ಪ್ರದ್ಯುಮ್ನ ಅಗಾಧ ಶಕ್ತಿಯ ವಿಭಿನ್ನಾಂಶನಾಗಿದ್ದನು. ಇದು ಗೋಸ್ವಾಮಿಗಳವರ ತೀರ್ಮಾನ. ಆದುದರಿಂದ ಶಿವನ ಕೋಪದಿಂದ ಮನ್ಮಥನು ಸುಟ್ಟು ಹೋದಾಗ ಅವನು ವಸುದೇವನ ದೇಹದಲ್ಲಿ ಲೀನನಾದನು. ತನ್ನ ದೇಹವನ್ನು ಮತ್ತೆ ಪಡೆಯಲು ಅವನು ಕೃಷ್ಣನ ಮಗನಾಗಿ ಹುಟ್ಟಿದನು. ಅವನು ತನ್ನ ದೇಹದಿಂದ ರುಕ್ಮಿಣಿಯ ಗರ್ಭವನ್ನು ಪ್ರವೇಶಿಸಿದನು. ಕೃಷ್ಣನ ಮಗನಾಗಿ ಜನಿಸಿ ಪ್ರದ್ಯುಮ್ನ ಎಂಬ ಪ್ರಸಿದ್ಧನಾದನು. ಅವನು ಕೃಷ್ಣನಿಂದ ನೇರವಾಗಿ ಜನಿಸಿದ್ದರಿಂದ ಅವನ ಗುಣಗಳು ಬಹುಮಟ್ಟಿಗೆ ಕೃಷ್ಣನ ಗುಣಗಳೇ ಹೋಲುತ್ತಿದ್ದವು. ಶಂಬಾಸುರನೆಂಬ ಒಬ್ಬ ರಾಕ್ಷಸನಿದ್ದನು. ಈ ಪ್ರದ್ಯುಮ್ನ ಕೈಯಲ್ಲಿ ಸಾಯುವುದು ಅವನ ವಿಧಿಯಾಗಿತ್ತು. ಶಂಬರನಿಗೆ ತನ್ನ ವಿಧಿಯು ತಿಳಿದಿತ್ತು. ಪ್ರದ್ಯುಮ್ನನು ಹುಟ್ಟಿದ್ದೇನೆ ಎಂದು ತಿಳಿಯುತ್ತಲೇ ಅವನು ಒಬ್ಬ ಸ್ತ್ರೀಯ ರೂಪವನ್ನು ತಾಳಿ ಮಗು ಹುಟ್ಟಿದ್ದು 10 ದಿನದಲ್ಲಿ ಅವನನ್ನು ಪ್ರಸೂತಿ ಗೃಹದಿಂದ ಅಪಹರಿಸಿದನು. ರಾಕ್ಷಸನು ಅವನನ್ನು ತೆಗೆದುಕೊಂಡು ಹೋಗಿ ನೇರವಾಗಿ ಸಮುದ್ರದಲ್ಲಿ ಎಸೆದನು. ಆದರೆ ಜನರು ಹೇಳುವಂತೆ ಕೃಷ್ಣನು ರಕ್ಷಿಸುವವರನ್ನು ಯಾರೂ ಕೊಲ್ಲಲಾರರು. ಕೃಷ್ಣನು ಕೊಲ್ಲಲೇಬೇಕೆಂಬ ವಿಧಿಯಾದರೆ ಯಾರೂ ರಕ್ಷಿಸಲಾರರು. ಪ್ರದ್ಯುಮ್ನನ್ನು ಸಮುದ್ರಕ್ಕೆ ಎಸೆದಾಗ ದೊಡ್ಡ ಮೀನಿನೊಂದು ಕೂಡಲೇ ಅವನನ್ನು ನುಂಗಿತು. ಸ್ವಲ್ಪ ಕಾಲದ ನಂತರ ಅದು ಬೆಸ್ತರನೆಂಬ ಬಲೆಯೊಳಗೆ ಸಿಕ್ಕಿಬಿತ್ತು. ಅನಂತರ ಈ ಮೀನು ಶಂಬಾಸುರನಿಗೆ ಮಾರಾಟವಾಯಿತು. ರಾಕ್ಷಸನ ಮನೆಯಲ್ಲಿ ಮಾಯಾವತಿ ಎನ್ನುವ ಕೆಲಸದವಳಿದ್ದಳು. ಇವಳು ಹಿಂದೆ ಮನ್ಮಥನ ಹೆಂಡತಿಯಾಗಿದ್ದಳು. ಆಗ ಅವಳ ಹೆಸರು ರತಿ. ಮೀನನ್ನು ಶಂಬಾಸುರನಿಗೆ ಕೊಟ್ಟಾಗ ರುಚಿಕರವಾದ ಮೀನು ಭಕ್ಷ್ಯಗಳನ್ನು ಮಾಡುವ ಅವನು ಅಡುಗೆಯವನು ಅದನ್ನು ತೆಗೆದುಕೊಂಡು, ರಾಕ್ಷಸರು ಮಾಂಸವನ್ನು, ಮೀನನ್ನು, ಇತರ ಮಾಂಸಾಹಾರಗಳನ್ನು ತಿನ್ನುತ್ತಾರೆ. ಹಾಗೆ ರಾವಣ, ಕಂಸ ಮತ್ತು ಹಿರಣ್ಯಕಶಿಪುನಂಥ ಇತರ ರಾಕ್ಷಸರು ಬ್ರಾಹ್ಮಣ ಮತ್ತು ಕ್ಷತ್ರಿಯ ತಂದೆಯರ ಮಕ್ಕಳಾದರೂ ವಿವೇಚನೆವಿಲ್ಲದೆ ಮಾಂಸವನ್ನು ತಿನ್ನುತ್ತಿದ್ದರು. ಈ ಪದ್ಧತಿಯು ಈಗಲೂ ಭಾರತದಲ್ಲಿದೆ ಎಂದು ಮಾಂಸಾಹಾರಿಗಳನ್ನು ಸಾಮಾನ್ಯವಾಗಿ ರಾಕ್ಷಸರೆಂದು ಕರೆಯುತ್ತಾರೆ. ಅಡುಗೆಯವನು ಮೀನನ್ನು ಕತ್ತರಿಸಿದಾಗ ಅದರ ಹೊಟ್ಟೆಯಲ್ಲಿ ಒಂದು ಸುಂದರ ಮಗುವನ್ನು ಕಂಡನು. ಕೂಡಲೇ ಅವನು ಅದನ್ನು ಅಡುಗೆ ಮಾಡುವುದರಲ್ಲಿ ಸಹಾಯಕಳಾಗಿ ಮಾಯಾವತಿಯ ವಶಕ್ಕೆ ಕೊಟ್ಟನು. ಮೀನಿನ ಹೊಟ್ಟೆಯಲ್ಲಿ ಸುಂದರವಾದ ಮಗು ಇರುವುದು ಹೇಗೆ ಎಂದು ಅವಳಿಗೆ ಆಶ್ಚರ್ಯವಾಯಿತು. ಈ ಸನ್ನಿವೇಶ ಅವಳಿಗೆ ಒಗಟಾಯಿತು. ಆಗ ಮಹರ್ಷಿ ನಾರದರು ಕಾಣಿಸಿಕೊಂಡರು. ಅವಳಿಗೆ ಪ್ರದ್ಯುಮ್ನ ಜನನ, ಶಬರನು ಅದನ್ನು ಕದ್ದುಕೊಂಡು ಹೋಗಿ ಸಮುದ್ರಕ್ಕೆ ಎಸೆದುದು ಮುಂತಾದವುಗಳನ್ನು ವಿವರಿಸಿದರು. ಹಿಂದೆ ಮನ್ಮಥನ ಹೆಂಡತಿಯಾಗಿ ರತಿ ಎಂಬ ಹೆಸರಿದ್ದ ಮಾಯಾವತಿ ಇಡೀ ಕಥೆಯು ತಿಳಿಯಿತು. ಅವಳ ಗಂಡನು ಶಿವನ ಕೋಪಕ್ಕೆ ತುತ್ತಾಗಿ ಬೂದಿಯಾದ ನಂತರ ಅವಳ ಗಂಡನು ಭೌತಿಕ ಶರೀರದಲ್ಲಿ ಹಿಂತಿರುಗಿ ಬರುತ್ತಾನೆ ಎಂದು ಅವಳು ನಿರೀಕ್ಷಿಸುತ್ತಿದ್ದಳು. ಅಡುಗೆ ಮನೆಯಲ್ಲಿ ಅವಳು ಅನ್ನ ಮತ್ತು ತತ್ವಗಳನ್ನು ಅಡುಗೆ ಮಾಡುವುದರಲ್ಲಿ ನಿರತಳಾಗಿದ್ದಳು. ಆದರೆ ಈ ಸುಂದರವಾದ ಮಗು ದೊರೆತು ಅವನು ಮನ್ಮಥನೆಂದು ತಿಳಿದು ಬಂದಾಗ ಸಹಜವಾಗಿ ಅವಳು ಮಗುವನ್ನು ತನ್ನ ವಶಕ್ಕೆ ತೆಗೆದುಕೊಂಡು ಬಹು ಪ್ರೀತಿಯಿಂದ ಅದಕ್ಕೆ ಸ್ನಾನ ಮಾಡಿಸಲು ಪ್ರಾರಂಭಿಸಿದಳು. ಪವಾಡದಂತೆ ಮಗು ಬಹುಬೇಗನೆ ಬೆಳೆಯಿತು. ಬಹು ಸ್ವಲ್ಪ ಕಾಲದಲ್ಲಿ ಅವನು ಚೆಲುವನಾದನು, ಯುವಕನಾದನು. ಅವನ ಕಣ್ಣುಗಳು ಕಮಲ ದಳಗಳಂತೆ ಇದ್ದವು. ಅವನ ಬಾಹುಗಳು ಉದ್ದವಾಗಿದ್ದವು, ಮೊಣಕಾಲುಗಳನ್ನು ಮುಟ್ಟುತ್ತಿದ್ದವು. ಅವನನ್ನು ಕಂಡ ಯಾರೇ ಹೆಂಗಸರೇ ಆಗಲಿ ಅವನ ದೇಹದ ಚೆಲುವಿಗೆ ಮಾರು ಹೋಗುತ್ತಿದ್ದರು. ತನ್ನ ಹಿಂದಿನ ಪತಿ ಮನ್ಮಥನು ಪ್ರದ್ಯುಮ್ನಾಗಿ ಹುಟ್ಟಿ ಇಷ್ಟು ಆಕರ್ಷಕ ತರುಣನಾಗಿ ಬೆಳೆದಿದ್ದಾನೆ ಎಂದು ಮಾಯಾವತಿಗೆ ಅರ್ಥವಾಯಿತು. ಅವಳು ಅವನಿಗೆ ಮಾರು ಹೋಗಿ ಕಾಮಸ್ಥಳಾದಳು. ಸಮಾಗಮಕ್ಕೆ ಬಯಕೆಯನ್ನು ವ್ಯಕ್ತಪಡಿಸಿ ಅವಳು ಸ್ತ್ರೀ ಸಹಜ ಆಕರ್ಷಣೆಯಿಂದ ಅವನ ಮುಂದೆ ಮಂದಹಾಸವನ್ನು ಬೀರುತ್ತಿದ್ದಳು. ಆದುದರಿಂದ ಅವನು ಅವಳನ್ನು ಹೀಗೆ ಕೇಳಿದನು, ಮೊದಲು ನೀನು ನನ್ನಲ್ಲಿ ಮಾತೃವಾತ್ಸಲ್ಯವನ್ನು ತೋರಿದ್ದೀಯ. ಈಗ ಕಾಮಲಾಭಿಲಾಷೆಯ ಹೆಂಗಸಿನ ಲಕ್ಷಣಗಳು ನಿನ್ನಲ್ಲಿ ಕಾಣುತ್ತಿದೆ. ಇದು ಹೇಗೆ ಸಾಧ್ಯ? ಈ ಬದಲಾವಣೆಗೆ ಕಾರಣವೇನು? ಪ್ರದ್ಯುಮ್ನನ ಮಾತನ್ನು ಕೇಳಿ ರತಿಯು ಹೀಗೆ ಉತ್ತರಿಸಿದಳು, ನೀನು ಕೃಷ್ಣನ ಮಗ. ನಿನಗೆ 10 ದಿನಗಳಾಗುವ ಮೊದಲೇ ಶಂಬರಾಸುರನು ನಿನ್ನನ್ನು ಕದ್ದು ನೀರಿಗೆ ಎಸೆದನು. ನಿನ್ನನ್ನು ಒಂದು ಮೀನು ನುಂಗಿತು. ಈಗ ನೀನೇ ನನ್ನ ಪಾಲನೆಗೆ ಬಂದಿದ್ದೀಯ. ಆದರೆ ಹಿಂದಿನ ಜನ್ಮದಲ್ಲಿ ನೀನು ಮನ್ಮಥನಾಗಿದ್ದಿ. ನಾನು ನಿನ್ನ ಹೆಂಡತಿ. ಆದುದರಿಂದ ದಾಂಪತ್ಯದ ಲಕ್ಷಣಗಳು ನನ್ನಲ್ಲಿ ಕಾಣುವುದು ಅನುಚಿತವಲ್ಲ. ಶಂಬರನು ನಿನ್ನನ್ನು ಕೊಲ್ಲಲು ಬಯಸಿದನು. ಅವನಿಗೆ ಹಲವಾರು ಯೋಗ ಶಕ್ತಿಗಳಿವೆ. ಆದುದರಿಂದ ಅವನು ನಿನ್ನನ್ನು ಕೊಲ್ಲಲು ಪ್ರಯತ್ನಿಸುವ ಮೊದಲೇ ದಯವಿಟ್ಟು ನಿನ್ನ ದೈವಿಕ ಶಕ್ತಿಯನ್ನು ಬಳಸಿ ಅವನನ್ನು ಕೊಲ್ಲು. ಶಂಬರನು ನಿನ್ನನ್ನು ಕದ್ದೊಯ್ದ ನಂತರ ನಿನ್ನ ತಾಯಿ ರುಕ್ಮಿಣಿ ದೇವಿಯು ಮರಿಗಳನ್ನು ತೆಗೆದುಕೊಂಡು ಕೋಗಿಲೆಯಂತೆ ತುಂಬ ದುಃಖಿತಳಾಗಿದ್ದಾಳೆ. ಅವಳಿಗೆ ನಿನ್ನಲ್ಲಿ ಬಹು ಪ್ರೀತಿ. ನಿನ್ನನ್ನು ಕಳೆದುಕೊಂಡು ಅವಳು ಕರುವನ್ನು ಕಳೆದುಕೊಂಡು ಹಸುವಿನಂತೆ ದುಃಖ ಪಡುತ್ತಿದ್ದಾಳೆ. ಮಾಯಾವತಿಗೆ ಅತಿಮಾನವ ಶಕ್ತಿಯ ಯೋಗ್ಯ ಜ್ಞಾನವಿತ್ತು.
ಅತಿಮಾನವನ ಶಕ್ತಿಗೆ ಸಾಮಾನ್ಯವಾಗಿ ಮಾಯಾ ಎಂದು ಹೆಸರು. ಇಂಥ ಅತಿಮಾನವನ ಶಕ್ತಿಯನ್ನು ಹಿಮ್ಮೆಟ್ಟಿಸಲು ಇನ್ನೊಂದು ಅತಿಮಾನವನ ಶಕ್ತಿ ಇದೆ. ಇದಕ್ಕೆ ಮಹಾಮಾಯ ಎಂದು ಹೆಸರು. ಮಹಾಮಾಯೆಯ ಯೋಗ ಶಕ್ತಿಯು ಮಾಯಾವತಿಗೆ ತಿಳಿದಿತ್ತು. ಶಂಬಾಸುರನ ಯೋಗ ಶಕ್ತಿಯನ್ನು ಸೋಲಿಸಲು ಅವಳು ಪ್ರದ್ಯುಮ್ನಿಗೆ ಈ ವಿಶೇಷ ಶಕ್ತಿಯನ್ನು ನೀಡಿದಳು. ಪ್ರದ್ಯುಮ್ನನು ಕೂಡಲೇ ಶಂಬರನ ಬಳಿ ಹೋಗಿ ಅವನನ್ನು ದ್ವಂದ್ವ ಯುದ್ಧಕ್ಕೆ ಕರೆದನು. ಶಂಬಾಸುರನ ಮನಸ್ಸು ಕಲಕಿ ಇವನು ಯುದ್ಧ ಮಾಡಲು ಮನಸ್ಸು ಮಾಡುವಂತೆ ಪ್ರದ್ಯುಮ್ನನು ಬಹಳ ಕಠಿಣವಾದ ಮಾತುಗಳನ್ನು ಆಡಿದನು. ಪ್ರದ್ಯುಮ್ನ ಮಾತುಗಳನ್ನು ಕೇಳಿ ಶಂಬಾಸುರನು ಒದೆತನವನ್ನು ತಿಂದು ಹಾವಿನಂತೆ ಅಪಮಾನವನ್ನು ಅನುಭವಿಸಿದನು. ಇನ್ನೊಂದು ಪ್ರಾಣಿಯಾಗಲಿ ಮನುಷ್ಯನೇ ಆಗಲಿ ತನ್ನನ್ನು ಒದೆಯುವುದನ್ನು ಹಾವು ಸಹಿಸುವುದಿಲ್ಲ ಎಂದು ಕೂಡಲೇ ತನ್ನ ವೈರಿಯನ್ನು ಕಚ್ಚುತ್ತದೆ. ಪ್ರದ್ಯುಮ್ನ ಮಾತನ್ನು ಕೇಳಿ ಶಂಬಾಸುರನಿಗೆ ಒದೆತನ ತಿಳಿದಂತಾಯಿತು. ಅವನು ಕೂಡಲೇ ತನ್ನ ಗದೆಯನ್ನು ತೆಗೆದುಕೊಂಡು ಪ್ರದ್ಯುಮ್ನೊಡನೆ ಹೋರಾಡಲು ನಿಂತನು. ಬಹುಕೋಪದಿಂದ ಅವನು ಸಿಡಿಲು ಪರ್ವತದ ಮೇಲೇರುವಂತೆ ತನ್ನ ಗದೆಯನ್ನು ತೆಗೆದುಕೊಂಡು ಪ್ರದ್ಯುಮ್ನ ಮೇಲೆ ಎರಗಿದನು. ರಾಕ್ಷಸನು ಗುಡುಗಿನಿಂದ ಅಬ್ಬರಿಸಿ ಪ್ರದ್ಯುಮ್ನನು ಗದೆಯಿಂದ ತನ್ನನ್ನು ರಕ್ಷಿಸಿಕೊಂಡು ರಾಕ್ಷಸನಿಗೆ ಬಹು ಬಲವಾದ ಪೆಟ್ಟನ್ನು ಕೊಟ್ಟನು. ಹೀಗೆ ಶಂಬಾಸುರನ ಮತ್ತು ಪ್ರದ್ಯುಮ್ನರ ನಡುವೆ ಹೋರಾಟ ಗಂಭೀರವಾಯಿತು. ಇದರ ಮುಂದಿನ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.